ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಓಂ ನಮಃ ಶಿವಾಯದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಚಾನಲ್ನ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನಗೆ ಹಾಗೆಯೇ ಸಪೋರ್ಟ್ ಕೂಡ ಮಾಡಿ, ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಡುಗೆ ಮನೆಯ ಬಗ್ಗೆ ಕೆಲವೊಂದು ಕುತೂಹಲಕಾರಿ ವಿಷಯಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಅದೇನೆಂದರೆ, ಅಡುಗೆ ಮನೆ ಅಂತಂದರೆ ಅದು ಹೆಂಗಸರಿಗೆ ಒಂದು ವಿಶೇಷವಾದಂತಹ ಜಾಗ ಅಂತಲೇ ಹೇಳ್ಬೋದು. ಹಾಗೆಯೇ ಅಡುಗೆ ಮನೆಯಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ವಸ್ತುವನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಿದ್ರೆ ಅದರಿಂದ ನಮಗೆ ಆಗುವಂತಹ ಪ್ರಯೋಜನಗಳಾಗಿರ್ಬೋದು ಅಥವಾ ಅದರಿಂದ ನಮಗೆ ಸಿಗುವಂತಹ ಕೆಲವು ಲಾಭಗಳಾಗಿರ್ಬೋದು, ಏನು ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಅಡುಗೆ ಮನೆಯಲ್ಲಿ ಯಾವುದೇ ವಸ್ತು ಸಹ, ಅಂದರೆ ನಾವು ಅಡುಗೆಗೆ ಬಳಸುವಂತಹ ಉಪ್ಪು, ಹುಳಿ, ಖಾರ ಈ ಥರ ಎಲ್ಲ ವಸ್ತುಗಳು ಸಹ ಅಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ನಾವು ಬಳಸುವಂತಹ ಅಡುಗೆಗೆ ಯಾವ ಯಾವ ಪದಾರ್ಥಗಳಿರುತ್ತೆ ಅದು ಯಾವುದೂ ಸಹ ಖಾಲಿಯಾಗದೇ ಇರೋ ಥರ ನಾವು ನೋಡ್ಕೋಬೇಕು. ಯಾಕಂದರೆ ಅದು ಖಾಲಿಯಾಗಿ ಇನ್ನು ಸ್ವಲ್ಪ ಇದೆ ಅನ್ನುವಾಗಲೇ ನಾವು ಅದನ್ನು ಮನೆಗೆ ತೊಗೊಬಂದುಬಿಡಬೇಕು. ಯಾಕಂದರೆ ಇದನ್ನೇನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಇದು ಅದರಲ್ಲೂ ಸಹ ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆ, ಅಡುಗೆ ಮನೆಯಲ್ಲಿರುವಂತಹ ಪದಾರ್ಥಗಳು, ವಸ್ತುಗಳು ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವಸ್ತು ಇಲ್ಲ ಅಂದರೂ ಕೂಡ ನಮಗೆ ಅಡುಗೆ ಮಾಡೋದಕ್ಕೆ ಆಗಲ್ಲ. ಉಪ್ಪಿಲ್ಲ ಅಂದರೆ ಸಾಂಬಾರು ರುಚಿ ಬರಲ್ಲ. ಹಾಗೆಯೇ ಖಾರ ಇಲ್ಲ ಅಂದರೆ ಯಾವುದೇ ರೀತಿಯ ನೀನು ಎಷ್ಟೇ ಮೃಷ್ಟಾನ್ನ ಭೋಜನ ಮಾಡಿದರೂ ಸಹ ಉಪ್ಪು ಇಲ್ಲ ಅಂದರೆ ರುಚಿಸಲ್ಲ. ಆದ್ದರಿಂದ ಖಾರ ಇಲ್ಲ ಅಂದರೂ ಸಹ ಯಾವುದೇ ಊಟ ಕೂಡ ನಮಗೆ ರುಚಿ ಕೊಡೋದಿಲ್ಲ. ಹಾಗಾಗಿ ನಾವು ಯಾವುದೇ ವಸ್ತುಗಳು ಸಹ ಅಡುಗೆ ಮನೆಯಲ್ಲಿ ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕು. ಅದರಲ್ಲೂ ಕೂಡ ಉಪ್ಪು ಮತ್ತು ಅರಿಶಿಣ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಖಾಲಿಯಾಗಬಾರ್ದು. ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿ. ಯಾಕಂದರೆ ಉಪ್ಪು ಇದು ಕೂಡ ಒಂದು ಲಕ್ಷ್ಮೀ ಸ್ವರೂಪ, ಹಾಗೆಯೇ ಅರಿಶಿಣ ಪುಡಿ ಇದು ಕೂಡ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತಾರೆ. ಅಡುಗೆ ಮನೆಯಲ್ಲಿ ಬಳಸುವಂತಹ ಎಲ್ಲ ವಸ್ತುಗಳು ಸಹ ಲಕ್ಷ್ಮೀ ಸ್ವರೂಪನೇ ಆಗಿರುತ್ತೆ. ಆದರೆ ಉಪ್ಪು ಮತ್ತು ಅರಿಶಿಣ ಯಾವುದೇ ಕಾರಣಕ್ಕೂ ಸಹ ಮನೆಯಲ್ಲಿ ಖಾಲಿಯಾಗಬಾರ್ದು. ಒಂದು ಸ್ವಲ್ಪ ಇದೆ, ಆಮೇಲೆ ಫುಲ್ಲು ಖಾಲಿ ಆದಮೇಲೆ ನಾವು ತೊಗೊಬರೋಣ ಅಂತ ಯಾವತ್ತೂ ಅಂದ್ಕೋಬೇಡಿ. ಅದು ಇನ್ನೊಂದು ಸ್ವಲ್ಪ ಇದೆ ಅಥವಾ ಖಾಲಿ ಆಗ್ತಾ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾದ ತಕ್ಷಣವೇ ಉಪ್ಪು ಮತ್ತು ಅರಿಶಿಣನ ತೊಗೊಬಂದು ಅಡುಗೆ ಮನೆಯಲ್ಲಿ ಇಟ್ಕೊಳ್ಳಿ.
ಹಾಗೆ ಅಡುಗೆ ಮನೆಯಲ್ಲಿ ಇನ್ನು ತುಂಬ ವಸ್ತುಗಳನ್ನು ನಾವು ಇಟ್ಕೊಂಡೇ ಇಟ್ಕೊಂಡಿರ್ತೀವಲ್ವ, ಹಾಗೆಯೇ ಕೆಲವೊಂದು ಪದಾರ್ಥಗಳು ಕೂಡ ಚಕ್ಕೆ, ಲವಂಗ, ಏಲಕ್ಕಿ ಈ ಥರದ್ದು ಪದಾರ್ಥಗಳಾಗಿರ್ಬೋದು, ಅಕ್ಕಿ, ರಾಗಿ, ದವಸ ಧಾನ್ಯಗಳು ಇದೂ ಸಹ ಯಾವತ್ತೂ ಸಹ ಮನೆಯಲ್ಲಿ ಖಾಲಿ ಆಗಬಾರ್ದು. ಇದೆಲ್ಲ ಮನೆಯಲ್ಲಿ ಖಾಲಿಯಾಗಿದೆ, ನಮಗೆ ತರೋದಿಕ್ಕೇ ಆಗ್ತಾಯಿಲ್ಲ ಅನ್ನುವಂತಹ ಒಂದು ಸಂದರ್ಭ ಏನಾದರೂ ಬಂತು ಅಂದರೆ ನೀವು ತಿಳ್ಕೊಬಿಡಿ, ಅಲ್ಲಿಗೆ ನಿಮ್ಮ ಮನೇಲಿ ದರಿದ್ರ ತಾಂಡವ ಆಡ್ತಾ ಇದೆ ಅಥವಾ ದರಿದ್ರ ಬರೋದಕ್ಕೆ ಶುರು ಆಗ್ತಾ ಇದೆ, ಪ್ರಾರಂಭ ಆಗ್ತಾ ಇದೆ ಅಂತ ತಿಳ್ಕೊಬಿಡಿ. ಯಾವುದೇ ಕಾರಣಕ್ಕೂ ಸಹ ಏನೇ ವಸ್ತು ಖಾಲಿಯಾದ್ರೂ ನಾವು ಆದಷ್ಟು ಬೇಗ ತೊಗೊಬಂದ್ಬಿಡ್ತೀವಿ. ಆದರೆ ಅದೆಲ್ಲ ಮನೆಯಲ್ಲಿ ಖಾಲಿಯಾಗಿದ್ರೂ ಕೂಡ ನಮಗೆ ತೊಗೊಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅಥವಾ ಅದಕ್ಕೆ ಹಣಕಾಸು ಒದಗ್ತಾ ಇಲ್ಲ ಅಂತಂದರೆ ನೀವು ತಿಳ್ಕೊಬಿಡಬೇಕು, ನಿಮ್ಮ ಮನೆಗೆ ದರಿದ್ರ ಬರ್ತಾ ಇದೆ, ನಿಮಗೆ ಕಷ್ಟಗಳು ಒಂದಾದ ಮೇಲೆ ಒಂದು ಕಾಡೋದಕ್ಕೆ ಶುರುವಾಗ್ತಾ ಇದೆ ಅಂತ. ಅದಕ್ಕೇ ಮನೆಯಲ್ಲಿ ಅಕ್ಕಿ ಆಗಿರ್ಬೋದು, ಯಾವತ್ತೂ ಕೂಡ ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ವಸ್ತುಗಳು ಖಾಲಿ ಆಗಬಾರ್ದು, ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಳೋದು ನಮ್ಮ ಹೆಣ್ಣು ಮಕ್ಕಳ ಜವಾಬ್ದಾರಿಯಾಗಿರುತ್ತೆ. ಅದೇನೇ ಎಷ್ಟೇ ಕಷ್ಟ ಆದಂತಹ ಪರಿಸ್ಥಿತಿನಲ್ಲೂ ಕೂಡ ನೀವು ಇದ್ರೂ ಸಹ ಮನೆಯಲ್ಲಿ ಅಕ್ಕಿ, ದವಸ ಧಾನ್ಯಗಳಾಗಿರಬಹುದು ಅಥವಾ ಮಸಾಲ ಪದಾರ್ಥಗಳಾಗಿರ್ಬೋದು, ಅಡುಗೆಗೆ ಉಪಯೋಗಿಸುವಂತಹ ಯಾವುದೇ ವಸ್ತುಗಳಾಗಿದ್ದರೂ ಸಹ ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಳಿ. ಅದರಲ್ಲೂ ಸಹ ಅಕ್ಕಿ ಹಾಗೆ ಉಪ್ಪು, ಈ ದವಸ ಧಾನ್ಯಗಳು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಈ ಥರದ್ದಂತೂ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಖಾಲಿ ಆದಮೇಲೆ ಹಾಗೆಯೇ ಖಾಲಿ ಇಟ್ಕೋಬೇಡಿ, ತಗೊಬಂದು ತುಂಬಿಸಿ ಇಟ್ಕೊಳ್ಳಿ. ನಿಮ್ಮ ಅಡುಗೆ ಮನೆಯಲ್ಲಿ ಎಷ್ಟು ವಸ್ತುಗಳು ಸಮೃದ್ಧಿಯಾಗಿರುತ್ತೆ ಹಾಗೆಯೇ ನಿಮ್ಮ ಮನೆ ಕೂಡ ಆರ್ಥಿಕವಾಗಿ ತುಂಬ ಸಮೃದ್ಧಿಯಾಗುತ್ತೆ. ಹಣಕಾಸಿನ ಯಾವುದೇ ರೀತಿ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಹಾಗೆಯೇ ಕಷ್ಟ ಕಾರ್ಪಣ್ಯಗಳು ಕೂಡ ನಿಮ್ಮ ಬಳಿ ಬರೋದಿಲ್ಲ. ಎಲ್ಲ ಕೂಡ ನಿಮಗೆ ಶುಭ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದೆಲ್ಲ ಆಗಬೇಕು ಅಂತ ಅಂದರೆ ನೀವು ಆದಷ್ಟು ಮನೆಯಲ್ಲಿ ಅಡುಗೆ ಸಾಮಾನುಗಳನ್ನ ತುಂಬಿ ಇಟ್ಕೊಳ್ಳೋ ಥರ, ಅಂದರೆ ಅಡುಗೆ ಮನೆ ತುಂಬಿರೋ ಥರ ಇಟ್ಕೋಬೇಕು. ಆಮೇಲೆ ಯಾವಾಗ್ಲೂ ಸಹ ಮನೆಯಲ್ಲಿ ಅದಿಲ್ಲ, ಇದು ಇಲ್ಲ, ಆ ವಸ್ತು ಖಾಲಿಯಾಗಿದೆ, ಈ ವಸ್ತು ಖಾಲಿಯಾಗಿದೆ ಅಂತ ಯಾವತ್ತೂ ಹೇಳಕ್ಕೆ ಹೋಗಬಾರ್ದು. ಸುಮ್ಮನೆ ಈ ವಸ್ತು ಮನೆಗೆ ತಗೊಬನ್ನಿ ಅಂತ ನಾವು ಮನೆಯ ಗಂಡಸರಿಗೆ ಹೇಳಬೇಕು. ಓ, ಇದು ಖಾಲಿಯಾಗಿದೆ ತಗೊಬನ್ನಿ ಅಂತ ನಾವು ಹೇಳಕ್ಕೆ ಹೋಗಬಾರ್ದು. ಅದೂ ಕೂಡ ಅಷ್ಟು ಶುಭ ಅಲ್ಲ. ಹಾಗೆಯೇ ನಾನು ಸ್ಟಾರ್ಟಿಂಗಲ್ಲಿ ಒಂದು ವಿಷಯ ಹೇಳಿದೆ.
ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಈ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ. ಅದು ಯಾವುದು ಬೇರೆ ಅಲ್ಲ, ನಮ್ಮ ಗ್ಯಾಸ್ ಸ್ಟವ್ ಅಂದರೆ ಅಗ್ನಿದೇವ. ಅಗ್ನಿ ಅಂತಂದರೆ ದೇವರು ಎಲ್ರಿಗೂ ಗೊತ್ತು. ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಡುಗೆ ಮನೆ ಯಾವತ್ತೂ ಕೂಡ ಶುದ್ಧವಾಗಿರಬೇಕು. ಇದೂ ಸಹ ಅಷ್ಟೇ, ರಾತ್ರಿ ನಮ್ಮದು ಊಟ ಆದ ತಕ್ಷಣ ನಾವು ಪಾತ್ರೆಗಳೆಲ್ಲ ತೊಳೆದಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟರೆ ಲಕ್ಷ್ಮಿ ಆದಷ್ಟು ಬೇಗ ಒಲಿತಾಳೆ. ಅಷ್ಟೇ ನಮ್ಮ ಮನೆ ಕೂಡ ಸುಖ ಸಮೃದ್ಧಿ ಶಾಂತಿಯಿಂದ ಇರುತ್ತೆ. ನಾವು ಅಡುಗೆ ಮನೇನ ಯಾವಾಗ ತಿಂಡಿ ಊಟ ಆಗಿರುವಂತಹ ಪಾತ್ರೆಗಳನ್ನೆಲ್ಲ ಹಾಗೆ ಬಿಟ್ಟು ಮಲ್ಕೊಳ್ಳೋದು, ಇದರಿಂದ ಲಕ್ಷ್ಮಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ಲಕ್ಷ್ಮಿ ಖಂಡಿತವಾಗ್ಲೂ ಇದ್ದೇ ಇರ್ತಾಳೆ. ಆದ್ದರಿಂದ ಹಿಂದಿನ ರಾತ್ರಿನೇ ನಾವು ಆದಷ್ಟು ಅಡುಗೆ ಮನೆಯಲ್ಲಿರುವಂತಹ ಪಾತ್ರೆಗಳನ್ನ ನಾವು ಎಂಜಲು ಪಾತ್ರೆಗಳನ್ನ ತೊಳೆದು ಅಡುಗೆ ಮನೆಯನ್ನು ಶುಭ್ರವಾಗಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಬೆಳಗ್ಗೆ ಬೇಗ ಎದ್ದ ತಕ್ಷಣ ಸ್ನಾನ ಮಾಡಿ ನಾವು ಪೂಜೆ ಮಾಡಿ ಆಮೇಲೆ ನಾವು ಅಡುಗೆ ಕೆಲಸನ ಮಾಡ್ಕೋಬೇಕು, ಇದು ಕೂಡ ಒಳ್ಳೆಯದು. ಆದರೆ ನಾವು ಅಗ್ನಿದೇವನನ್ನು ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಯಾವುದೇ ರೀತಿ ಸ್ನಾನ ಮಾಡಬೇಕು ಅನ್ನೋ ಒಂದು ಅವಶ್ಯಕತೆ ಇರಲ್ಲ. ಕೆಲವೊಬ್ಬೊಬ್ಬರಿಗೆ ಅದು ಇಲ್ಲ, ನಮಗೆ ಸ್ನಾನ ಮಾಡಿನೇ ಮಾಡಬೇಕು ಅನ್ನೋದೊಂದು ಕೂಡ ಅವರ ಮನಸ್ತೃಪ್ತಿಗೋಸ್ಕರ ಮಾಡ್ತಾರೆ. ಆದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡಿ, ಅಗ್ನಿದೇವನಿಗೆ ನಮಸ್ಕಾರ ಮಾಡಿ ನಮಗೆ ಒಳ್ಳೆಯದಾಗು, ನಮ್ಮ ಅಡುಗೆ ಮನೆಯಲ್ಲಿ ಯಾವ ರೀತಿ ವಸ್ತುಗಳು ಸಮೃದ್ಧಿಯಾಗಿದೆಯೋ ಅದೇ ರೀತಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಷ್ಟಗಳು ಬಾರದೇ ಇರೋ ಥರ ಸುಖ ಸಮೃದ್ಧಿಯಿಂದ ನಾವು ನಮ್ಮ ಕುಟುಂಬದವರು ಬದುಕೋ ಹಾಗೆ ನಮಗೆ ಆಶೀರ್ವಾದ ಮಾಡುವಂಥ ಅಗ್ನಿದೇವನನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಬೇಡಿಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ನಮಗೆ ಅಗ್ನಿದೇವ ತುಂಬ ಒಳ್ಳೇದು ಮಾಡ್ತಾನೆ. ಹಾಗೆಯೇ ನಮ್ಮ ಮನೆ ಕೂಡ ತುಂಬ ಸಮೃದ್ಧಿಯಾಗಿರುತ್ತೆ. ಹಾಗೆಯೇ ಯಾವುದೇ ರೀತಿ ಹಣಕಾಸಿಗಾಗಲಿ ದವಸ ಧಾನ್ಯಗಳಾಗಲಿ ಎಂದೂ ಸಹ ಕುಂದು ಕೊರತೆ ಬರೋದಿಲ್ಲ. ಯಾವ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.